ವಾಪಸ್ ತೆಗೆದುಕೋಬೇಕು ಅಂತ ಹೇಳಿ ಇಲ್ಲಿ ಒತ್ತಾಯ
ಈ ನಾಡಿನ ಜನತೆಗೆ ಗೊತ್ತಿಲ್ಲದಿರೋ ವಿಚಾರ ಯಾವುದೂ ಇಲ್ಲ.
ನವರಂಗಿ ನಕಲಿ ಸ್ವಾಮಿ
ಏನಿವತ್ತು ಈ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಅವರಲ್ಲಿರ್ತಕ್ಕಂಥ ಒಂದು ಷಡ್ಯಂತ್ರ ಇವತ್ತು, ಅದರಲ್ಲೂ ನಮ್ಮ
ಬರೀ ಬುರುಡೆ ಬಿಟ್ಕೊಂಡು ಅವನ ಮೇಲೆ, ಆ ನವರಂಗಿ ನಕಲಿ ಸ್ವಾಮಿ ಮೇಲೆ
ರಾಜ್ಯದ ದೊರೆ ನಿಜವಾಗಿ ಇವತ್ತು ಕಳೆದ ಸರ್ಕಾರದಲ್ಲೂ 5 ವರ್ಷಗಳ ಕಾಲ ಅಚ್ಚುಕಟ್ಟಾಗಿ ಅನೇಕ ಬಡವರ ಪರ ಭಾಗ್ಯಗಳನ್ನ ಕೊಟ್ಟು ಏನಿವತ್ತು ಇಡೀ ನಾಡಿನಲ್ಲಿ ಇವತ್ತು ಒಂದು ಒಳ್ಳೆ ಸರ್ಕಾರವನ್ನು ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಒಂದು ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಸಹಿಸಲಾರದೆ ಇವತ್ತು ಬಹುಶಃ ಈ ರಾಜ್ಯದಲ್ಲಿ ಇವತ್ತು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲೋ ಒಂದು ಕಡೆ ದೇಶದಲ್ಲಿ ಕಾಂಗ್ರೆಸ್ ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಲೋಕಸಭಾ ಚುನಾವಣೆಯಲ್ಲಿ ಸಂಖ್ಯೆ ಹೆಚ್ಚಾಗಿದ್ದಂಥ ಕಾರಣದಿಂದ ಇವೆಲ್ಲವನ್ನು ದುರುದ್ದೇಶ ಇಟ್ಕೊಂಡು ಇವತ್ತು ರಾಜ್ಯಪಾಲರ
ಮುಖ್ಯಮಂತ್ರಿಗಳು ಆಗಿದ್ದಂತ ಸಂದರ್ಭದಲ್ಲಿ ಅಧಿಕಾರ ನೀನು ದುರುಪಯೋಗ ಮಾಡ್ಕೊಂಡಿದ್ಯಾ ಅಂತ ಲೋಕಾಯುಕ್ತ ಇದು ಲೋಕಾಯುಕ್ತ ಮಾಡಿ ತನಿಖೆ ಮಾಡಿ ಕಳಿಸಿದ್ರೆ ಗವರ್ನರ್ ಸಾಹೇಬ್ಗೆ ಯಾಕೆ ನೀವು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡ್ಲಿಲ್ಲ? ಅದು ಬಿಟ್ಟು ಒಂದೇ ದಿನದಲ್ಲಿ ಅಪ್ರಾಮ್ ಅರ್ಜಿ ಕೊಟ್ಟ, ಸಾಯಂಕಾಲ ಮಧ್ಯಾಹ್ನ ಇನ್ನ ನೋಡ್ಲೇ ಇಲ್ಲ ನೀವು. ನಾವು ರಿಪ್ಲೈ ಕೊಟ್ಟಿದ್ದೀವಿ, ಅದು ಓದಿಲ್ಲ ನೀವು.
ಮುಖೇನ ಇವತ್ತು ನಮ್ಮ ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಆದೇಶ ಮಾಡಿರ್ತಕ್ಕಂಥದ್ದು ಇದು ಒಳ್ಳೆಯ ಬೆಳವಣಿಗೆ ಅಲ್ಲ.
ತಕ್ಷಣ ನೀವು ಶೋಕಾಸ್ ನೋಟಿಸ್ ಅನ್ನು ಕೊಟ್ಟಿದ್ದೀರಿ. ಒಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ,
ಇವತ್ತು ಬಹುಶಃ ಸಿದ್ದರಾಮಯ್ಯನವರು ಒಬ್ಬ ವ್ಯಕ್ತಿ, ಒಬ್ಬ ಮುಖ್ಯಮಂತ್ರಿ ಅಲ್ಲ.
ಈ ಸರ್ಕಾರ
ಇವತ್ತು ನಾಡಿನ ಇವತ್ತು ಬಡವರ, ಶ್ರಮಿಕ ವರ್ಗದವರ, ಈ ನಾಡಿನ ಜನರ ಒಂದು ಜೀವಾಳ ಸಿದ್ದರಾಮಯ್ಯನವರು.
ಈ ಏನು ಈ ನಾಯಕರುಗಳ 10 ತಿಂಗಳಲ್ಲಿ ಕಿತ್ತಾಕ್ತೀನಿ ಅಂತ ಏನು ಹೊರಟಿದ್ದಾರೆ ಬಿಜೆಪಿಯವರು, ನಿಮ್ಮನ್ನ ಉಪಯೋಗಿಸ್ಕೊಂಡು ಏನೋ ಪ್ರಯತ್ನ ಮಾಡ್ತಾ ಇದ್ದಾರೆ.
ಯಾಕಪ್ಪ ಅಂತಂದ್ರೆ ಇವತ್ತು ಇಡೀ ನಾಡಿನ ಒಂದು ಅಭಿವೃದ್ಧಿಗಾಗಿ, ಬಡವರ ಒಂದು ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸಿರ್ತಕ್ಕಂಥ ಮುಖ್ಯಮಂತ್ರಿ.
10 ಜನ್ಮ ತಾಳಿದ್ರು ಸಾಧ್ಯವಿಲ್ಲ.
ಹಿಂದೆಗಡೆ ನಾವು ನಮ್ಮ ತಂದೆ ತಾಯಂದ್ರು, ನಮ್ಮ ಪೂರ್ವಿಕರು ದೇವರಾಜ ಅರಸು ಅವ್ರ ಬಗ್ಗೆ ಕೇಳಿದ್ವಿ, ಅನೇಕ ಅನೇಕ ಮುಖ್ಯಮಂತ್ರಿಗಳ ಬಗ್ಗೆ ನಾವು ಕೇಳಿದ್ವಿ.
10 ವರ್ಷ ಈ ಸರ್ಕಾರ ಬಲಿಷ್ಠವಾಗಿರ್ತದೆ. ಮಂತ್ರದಿಂದ ಮಾವಿನಕಾಯಿ ಉದುರಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಆದ್ರೆ ಇವತ್ತು ನಾವು ಕಣ್ಣಿಂದ ನೋಡ್ತಿರ್ತಕ್ಕಂಥದ್ದು ಸಿದ್ದರಾಮಯ್ಯನವರು ನಿಜವಾಗಿಯೂ ಬಡವರ ಬಾಳಲ್ಲಿ ಅನೇಕ ಅನ್ನಭಾಗ್ಯ ಇರ್ಬೋದು, ವಿದ್ಯುತ್ ಇರ್ಬೋದು, ಅನೇಕ ಭಾಗ್ಯಗಳನ್ನ ಕೊಟ್ಟು ಇವತ್ತು ಬಡವರ ಕಲ್ಯಾಣಕ್ಕಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಮುಖ್ಯಮಂತ್ರಿ.
7 ಕೋಟಿ ಜನತೆಯ ಪರವಾಗಿ ಆಶೀರ್ವಾದ ಕೊಟ್ಟು 136 ಜನರನ್ನ ಕಳಿಸಿ ಇವತ್ತು ಆಯ್ಕೆಯಾಗಿ ಈ ರಾಜ್ಯದ ಜನತೆಯ ಸೇವೆಯನ್ನು ಮಾಡ್ತಾ ಇದ್ದೀವಿ.
ಇಂತಹ 5 ಗ್ಯಾರಂಟಿಗಳು ಇವೆಲ್ಲವನ್ನು ಕೊಟ್ಟು ನಾಡಿನ ಒಂದು ಅಭಿವೃದ್ಧಿಗೆ ಶ್ರಮಿಸಿರ್ತಕ್ಕಂಥ ಮುಖ್ಯಮಂತ್ರಿಗಳ ವಿರುದ್ಧ ಇವತ್ತು ಅವ್ರನ್ನ ಒಂದು ಕಾನೂನಿನಲ್ಲಿ ಕಟ್ಟಾಕೋದಕ್ಕೆ ಅದು ಸಾಧ್ಯ ಇಲ್ಲ.
ನಿಮ್ಗೆ ಹಸಿವೆ ಏನಪ್ಪಾ ಅಂದ್ರೆ 5 ಗ್ಯಾರಂಟಿ. ಈ ಬಡವರ ಪರವಾಗಿ ಒಬ್ಬ ಹಿಂದುಳಿದ ವರ್ಗದ ನಾಯಕ, ಒಬ್ಬ ಶೋಷಿತ ವರ್ಗದ ಒಬ್ಬ ನಾಯಕ, ಇಂಥ ಅವರ ಮುಖಂಡತ್ವದಲ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಈ 5 ಗ್ಯಾರಂಟಿ ಕೊಟ್ಟು ಜನರ ಹೃದಯವನ್ನ ಕೊಟ್ಬಿಟ್ಟು ಗೆದ್ದಿದ್ದಾರಲ್ಲ ಅಂತೇಳಿ ನನಗೆ ಸಿಕ್ಲಿಲ್ಲ, ನನಗೆ ಸಿಕ್ಲಿಲ್ಲ, ನನಗೆ ಸಿಕ್ಲಿಲ್ಲ ಅಂತೇಳಿ ಕೈ ಒಸರ್ಕೊಂಡು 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 ಒದ್ದಾಡ್ತಾ ಇದ್ರು.
ಇಡೀ ನಾಡಿನ ಜನ ಇವತ್ತು ಸಿದ್ದರಾಮಯ್ಯನವ್ರ ಜೊತೆ ಇದ್ದಾರೆ. ಸಿದ್ದರಾಮಯ್ಯ ಒಂದು ಶಕ್ತಿ. ನಾನು ಇವತ್ತು ದುಷ್ಟಶಕ್ತಿಗಳಿಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಸಿದ್ದರಾಮಯ್ಯನವ್ರ ವಿಚಾರದಲ್ಲಿ ಏನಾದರೂ ನೀವು ದುಡುಕಿ ತಪ್ಪು ತೀರ್ಮಾನ ತೆಗೆದುಕೊಂಡಿದ್ದೆ ಆದಲ್ಲಿ ಇವತ್ತು ಇಡೀ ರಾಜ್ಯದ ಜನ ರೊಚ್ಚಿಗೆ ಹೇಳ್ತಾರೆ. ಇವತ್ತು ನಿಮಗೆ ತಕ್ಕ ಪಾಠವನ್ನು ಕಲಿಸುವಂತ ಒಂದು ಸಂದರ್ಭ ಎಲ್ಲ ನಿಟ್ಟಿನಲ್ಲೂ ಇದಾಗುತ್ತದೆ. ಶಾಂತಿಯನ್ನ ಇವತ್ತು ಕದಲುವಂತ ಒಂದು ಕೆಲಸವನ್ನ ಇವತ್ತು ನೀವು ಕೈ ಹಾಕ್ತಿದ್ದೀರಾ.
ನನ್ನ ಸೋದರಿ ನಮ್ಮ ಸೌಮ್ಯ ಹೇಳ್ತಿದ್ರು, ಅದೇನೋ ಹೊಟ್ಟೆ ಊರಿಗೆ ಔಷಧಿ ಇಲ್ಲ ಅಂತ.
ಇವತ್ತು ಒಂದು ನಾಡಿನ ಒಂದು ನಮ್ಮ ಭವಿಷ್ಯ, ಇವತ್ತು ನಮ್ಮ ನಾಡಿನ ದೊರೆ, ನಮ್ಮ ನಾಡಿನ ದೊರೆಯ ವಿಚಾರದಲ್ಲಿ ನೀವೇನಾದರೂ ಅವರಿಗೆ ಒಂದು ದುರುದ್ದೇಶದಿಂದ ಏನಾದ್ರು ನೀವು ಕೆಟ್ಟದ್ದು ಮಾಡ್ತೀವಿ ಅಂತ ನೀವೇನಾದ್ರು ತಿಳ್ಕೊಂಡಿದ್ರೆ ನಿಮ್ಮಂತ ಮೂರ್ಖರು ಇನ್ಯಾರಿಲ್ಲ.
ಹೊಟ್ಟೆ ಊರಿಗಲ್ಲ ಕಣಮ್ಮ, ಹೊಟ್ಟೆ ಊರಿಗೆ ಔಷಧಿ ಇಲ್ಲ, ಅಸೂಯೆಗೆ There is no medicine for jealousy.
ಇವತ್ತು ಸಿದ್ದರಾಮಯ್ಯನವರ ಬೆನ್ನಿಗೆ ಇವತ್ತು ಬಂದಿರತಕ್ಕಂಥದ್ದು ಇಷ್ಟೇ ಜನ ಅಲ್ಲ, ಇನ್ನು ನಾಡಿನಿಂದ ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸಾಕಷ್ಟು ಪ್ರತಿಭಟನೆಗಳಾಗುವಂಥದ್ದಿದೆ.
ಹೊಟ್ಟೆ ಬಂದ್ರೆ ಬೇಕಾದ್ರೆ ಮೆಡಿಸಿನ್ ತರಿಸ್ಕೊಳ್ಳೋಣ. ಡಾಕ್ಟರ್ ಇದ್ದಾರೆ. ಜಲಸಿ ಇದೆಯಲ್ಲ, ಈ ಜಲಸಿಗೆ ಮೆಡಿಸಿನ್ ಇಲ್ಲ.
ಇವತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ನಮ್ಮ ಪಕ್ಷದ ಕೆಪಿಸಿಸಿ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಡಿ.ಕೆ.
ಹಂಗೆ ಇವ್ರಿಗೆಲ್ಲ ಗೆಲ್ಲಿಸಿ ಬಂದ್ಬಿಟ್ಟಿದೆ. ಸೊ ಅದರಿಂದ ನಾವು ಯಾರು ತಲೆ ಕೆಡಿಸ್ಕೋಬೇಕಾಗಿಲ್ಲ.
ಶಿವಕುಮಾರ್ ಸಾಹೇಬರ ಒಂದು ಸಾರಥ್ಯದಲ್ಲಿ ಇವತ್ತಿಡೀ ಬರೀ ಕಾಂಗ್ರೆಸ್ ಪಕ್ಷ ಅಲ್ಲ, ಎಲ್ಲ ರೈತಪರ ಸಂಘಟನೆಗಳು, ಅನೇಕ ಎಲ್ಲ ಸಂಘಟನೆಗಳು ಸಹ ಇವತ್ತು ಹೋರಾಟಕ್ಕೆ ಇಳಿಯುವಂತ ಎಲ್ಲ ಸಂದರ್ಭವೂ ಸಹ ಒದಗಿ ಬರ್ತಾ ಇದೆ.
ಮುಖ್ಯಮಂತ್ರಿ ರಾಜೀನಾಮೆ ಕೂಡ ಪ್ರಶ್ನೆ ಬರುವುದಿಲ್ಲ. ಏನೇನ್ ಬೇಕಾದ್ರೂ ಮಾಡ್ಕೊಳ್ಳಿ, ಈ ಸರ್ಕಾರ ಉಳಿಸ್ಕೊಳ್ತೀವಿ, ಈ ಸರ್ಕಾರ ರಾಜ್ಯದ ಜೊತೆ ಸೇವೆಯನ್ನ ಮಾಡ್ತೀವಿ.
ದಯವಿಟ್ಟು ಅಂತಹ ಪರಿಸ್ಥಿತಿಗೆ ಎಡೆ ಮಾಡಿಕೊಡ್ಬೇಡಿ. ಯಾಕೆ ಅಂತಂದ್ರೆ ಜನ ಇವತ್ತು ಸಿದ್ದರಾಮಯ್ಯ ಅಂತಂದ್ರೆ ಒಂದು ದೇವರ ಸ್ವರೂಪದಲ್ಲಿದ್ದಾರೆ.
ಮುಖ್ಯಮಂತ್ರಿಗಳಿಗೆ ಡಿ.ಕೆ.
ನಿಜವಾಗಿಯೂ ದೇವ್ರಿಗೆ ಇವತ್ತೇನಾದ್ರು ಒಂದು ಕೆಟ್ಟದನ್ನ ನೀವೇನಾದ್ರು ಮಾಡೋ ನಿಟ್ಟಿನಲ್ಲಿ ಏನಾದ್ರು ನೀವು ಯೋಚನೆ ಮಾಡಿದ್ರೆ ಈ ಕ್ಷಣದಿಂದನೇ ಅದನ್ನ ಕೈ ಬಿಟ್ಟು ಬೇರೆ ನಿಮ್ಮ ಯಾವ್ದಾದ್ರು ಒಂದು ವಿರೋಧ ಪಕ್ಷಗಳು ನಿಮ್ಮ ಯಾವ್ದಾದ್ರು ಹೋರಾಟ ಆದ್ರೆ ಬನ್ನಿ.
ಶಿವಕುಮಾರ್ ಒಬ್ಬನೇ ಅಲ್ಲ, ಇಡೀ ನಮ್ಮ ಪಕ್ಷ ಇಡೀ ದೇಶದಲ್ಲಿ ಇಂಡಿಯಾ
ಅದನ್ನು ಬಿಟ್ಟು ವಿನಾಕಾರಣ ಸಿದ್ದರಾಮಯ್ಯನವ್ರ ವಿಚಾರದಲ್ಲಿ ನೀವೇನಾದರೂ ಕೆಟ್ಟದ್ದು ಮಾಡೋ ಒಂದು ಯೋಚನೆ ಏನಾದ್ರು ನಿಮ್ಮಲ್ಲಿದ್ರೆ ಈ ತತ್ಕ್ಷಣ ಬಿಡಬೇಕು ಅಂತ ಹೇಳಿ ನನ್ನ ಎಲ್ಲ ನನ್ನ ಬಂಧುಗಳ ಪರವಾಗಿ ಇವತ್ತೇನು ಜನ ಇವತ್ತು ಆಗಮಿಸಿದ್ದಾರೆ ಅವರೆಲ್ಲರ ಪರವಾಗಿ ಸಿದ್ದರಾಮಯ್ಯನವ್ರ ವಿಚಾರದಲ್ಲಿ ಏನಾದ್ರು ಅನ್ಯಾಯ ಆದರೆ ನಾವು ಯಾರೂ ಸುಮ್ಮನೆ ಕೂರಲ್ಲ ಅಂತ ನಾನು ಹೇಳೋದಕ್ಕೆ ನಾನು ಎಚ್ಚರಿಕೆಯನ್ನು ಕೊಡೋದಕ್ಕೆ ಸಹ ನಾನು ಬಯಸ್ತಾ ಇದ್ದೇನೆ.
ಒಕ್ಕೂಟ ಮತ್ತು ಹಳ್ಳಿಯ ಕಟ್ಟ ಕಡೆಯ ಒಬ್ಬ ಕಾರ್ಯಕರ್ತ, ಒಬ್ಬ ಮತದಾರ ಇಂದ ಹಿಡಿದು ಅವ್ರಿಗೆ ಆಶೀರ್ವಾದವನ್ನ ಮಾಡಿ ಇವತ್ತು ರಕ್ಷೆಯನ್ನ ನನಗೆ ನ್ಯಾಯಾಲಯದಲ್ಲಿ ನಂಬಿಕೆ ಇದೆ. ಇವತ್ತು ಏನು